ಇತ್ತೀಚಿನ ದಿನಗಳಲ್ಲಿ ಆ, ತುಂಬಾ ಜನಕ್ಕೆ ಕಾಡೋ ಒಂದು ಸಮಸ್ಯೆ ಏನಂದ್ರೆ Uric Acid ಜಾಸ್ತಿ ಆಗಿರೋದು. ಸೊ ಇದೇನಕ್ಕಾಗಿರುತ್ತೆ ಅಂತ ಹೇಳಿದ್ರೆ ಬಾಡಿಯಲ್ಲಿ ಸ್ವಲ್ಪ ಹೀಟ್ ಜಾಸ್ತಿ ಆಗಿರುತ್ತೆ. ಸೊ ಅದಕ್ಕೆ ಹೇಗೆ colortherapy ಯೂಸ್ ಮಾಡ್ಕೊಂಡು ಅದನ್ನ ಆ, ಕಡಿಮೆ ಮಾಡ್ಕೊಳ್ಳೋದು ಅಂತ ಹೇಳೋದನ್ನ ನಾನು ಇವತ್ತು ಹೇಳ್ಕೊಡ್ತೀನಿ. ಸೊ ಇಲ್ಲಿ ತೋರು ಬೆರಳಲ್ಲಿ, ಎಡಗೈ ತೋರು ಬೆರಳಲ್ಲಿ ಎರಡು ಗ್ರೀನ್ ಡಾಟ್ಸ್ ಅಂತ ಈ ತರ ಹಾಕಿದೀನಲ್ಲ ಹಂಗ್ ಹಾಕಿ. ಆಮೇಲೆ ಬಲಗೈ ತೋರು ಬೆರಳಲ್ಲಿ ಎರಡು ಗ್ರೀನ್ ಡಾಟ್ಸ್ ಹಾಕಿ. ಇಷ್ಟು ಹಾಕ್ತಾ ಬರೋದ್ರಿಂದ ನಿಮ್ದು ಬಾಡಿಲಿ ಏನ್ Uric Acid ಆಗಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಯಾಕೆ ಇಲ್ಲಿ ಗ್ರೀನ್ ಡಾಟ್ಸ್ ಹಾಕ್ತಿವಿ ಅಂತ ಹೇಳಿದ್ರೆ ಇದು ಮಿನಿಯೇಚರ್ ಸಿಸ್ಟಮ್ ಅಲ್ಲಿ ಸ್ಪ್ಲೀನ್ ಮತ್ತೆ ಲಿವರ್ ಅನ್ನ ರೆಪ್ರೆಸೆಂಟ್ ಮಾಡುತ್ತೆ. ಮತ್ತೆ ಇದು ಅಗ್ನಿತತ್ವ, ಇದು ಜಲತತ್ವ. ಇಲ್ಲಿ ಎರಡು ಗ್ರೀನ್ ಡಾಟ್ಸ್ ಹಾಕಿರೋದ್ರಿಂದ ಜಲತತ್ವ ಸ್ವಲ್ಪ ಜಾಸ್ತಿ ಆಗ್ಬಿಟ್ಟು ನಿಮ್ದು ಬಾಡಿಯಲ್ಲಿ ಹೀಟ್ ಏನಿರುತ್ತೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಇದೇ ಅಕ್ಟೋಬರ್ ಆರಕ್ಕೆ colortherapy ಸ್ಟಾರ್ಟ್ ಆಗ್ತಿದೆ ಬಸವ ಅಕ್ಯೂ ಅಕಾಡೆಮಿಯಲ್ಲಿ. ಸೊ ಇದನ್ನ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಇದೇ ರೀತಿ ಬೇರೆ ಎಲ್ಲ ಪ್ರೋಟೋಕಾಲ್ಸ್ ಇರುತ್ತೆ. ನಿಮ್ಗೆ ಜಾಸ್ತಿ ಉಪಯೋಗ ಆಗ್ಬೇಕು, ಇನ್ಫಾರ್ಮೇಶನ್ ಬೇಕಂತಿದ್ರೆ ಇದೇ ಅಕ್ಟೋಬರ್ ಆರಕ್ಕೆ ನೀವು ಆ, ನೀವು ಸೇರ್ಕೊಳ್ಳಿ. ಇದನ್ನ ನಿಮ್ಮ ಸ್ನೇಹಿತರನ್ನು ಸೇರಿಸಿ, ನಿಮ್ಗೆಲ್ರಿಗೂ ಉಪಯೋಗ ಆಗುತ್ತೆ.